ಎಲ್ಲರಿಗೂ ನಮಸ್ತೆ. ಪ್ರವೀಣ್ ಮದ್ದಡ್ಕ ಎಂಬವರು ದಲಿತ ಸಮುದಾಯದ ಬಗ್ಗೆ ಒಂದು ತುಂಬ ಕೀಳಾ ಕೀಳಾದ ಒಂದು ಮೆಸೇಜನ್ನು ಮಾಡಿದ್ದಾನೆ. ಮತ್ತು ಆದ್ದರಿಂದ ಅವನ ಮೇಲೆ ಈಗ ಕಂಪ್ಲೇಂಟ್ ಆಗಿದೆ. ಅವ ಹೇಳುವುದು ಏನೆಂದರೆ, ಸೌಜನ್ಯ ಪರ ಹೋರಾಟ ಮಾಡುವಂಥ ಮಹೇಶಣ್ಣನಿಗೆ ದಲಿತ ಸಮುದಾಯದವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಂಬುದು ಅವ ಹೇಳುವುದು. ಯಾಕೆಂದರೆ ದಲಿತ ಸಮುದಾಯದವರೇ ಆಗಲಿ ಯಾರೇ ಆಗಲಿ ಮಹೇಶಣ್ಣನಿಗೆ ಸಪೋರ್ಟ್ ಮಾಡುವುದಂದರೆ ಅದು ದಲಿತ ಸಮುದಾಯದವರು ಮಾತ್ರ ಅಲ್ಲ, ಎಲ್ಲ ಸಮುದಾಯದವರು ಮಹೇಶಣ್ಣನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ನ್ಯಾಯ ಮಹೇಶಣ್ಣ ಹೋಗುವಂಥ ದಾರಿ ಅದು ನ್ಯಾಯದ ಸತ್ಯಧರ್ಮದ ನ್ಯಾಯದ ದಾರಿ ಎಂದು ಎಲ್ಲರಿಗೂ ತಿಳಿದಿದೆ. ಆದ್ದರಿಂದ ಮಹೇಶಣ್ಣನಿಗೆ ಎಲ್ಲ ಎಲ್ಲ ಜಾತಿ ಧರ್ಮದವರು ಮಹೇಶಣ್ಣನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ದಲಿತ್ ದಲಿತರು ಮಾತ್ರ ಅಲ್ಲ, ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರ ಹಿಂದೆ ಲಕ್ಷ ಲಕ್ಷ ಸಾ ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಅವರ ಅವರ ಹಿಂದೆ ಇದ್ದಾರೆ ಅಂತ ದಲಿತರು ಮಾತ್ರ ಅಲ್ಲ. ಅದನ್ನು ಪ್ರವೀಣ್ ಮದ್ದಡ್ಕ ಮೊದಲು ತಿಳಿದುಕೊಳ್ಳಬೇಕು. ಧರ್ಮಸ್ಥಳದ ಅಶೋಕನಗರದಲ್ಲಿ ಇರುವಂತಹ ಆ ಒಂದು ದಲಿತರನ್ನು ಎಷ್ಟು ಎಷ್ಟೋ ಒಂದು ಹೀನ ರೀತಿಯಲ್ಲಿ ಕಾಣ್ತಾ ಇದ್ದಾರೆ ಅಲ್ಲಿಯ ಈ ಧರ್ಮಸ್ಥಳದ ದನಿಯವರು. ಈ ಪ್ರ ಈ ಪ್ರವೀಣ್ ಮದ್ದಡ್ಕ ಹೇಳುವಂತಹ ಅವನ ದನಿ ಇದ್ದಾನಲ್ಲ, ಆ ದನಿ ಧರ್ಮಸ್ಥಳದ ದಲಿತರನ್ನು ಯಾವ ರೀತಿ ನೋಡ್ತಾ ಇದ್ದಾನೆ ಎಂಬುದು ಈ ಬೆಳ್ತಂಗಡಿ ತಾಲೂಕಿನ ಎಲ್ಲ ದಲಿತ ವರ್ಗದವರಿಗೆ ಗೊತ್ತುಂಟು. ಅವ ಮತ್ತೆ ಅವ ಜಾಸ್ತಿ ಏನು ಈ ಕಾಮಂದರ ಸಪೋರ್ಟಾಗಿ ಅವ ಜಾಸ್ತಿ ಏನು ಮಾತಾಡುವ ಅಗತ್ಯ ಅವನಿಗಿಲ್ಲ. ಅವನಿಗೆ ಸೌಜನ್ಯ ಹೋರಾಟಗಾರರ ವಿಷಯ ಅವನಿಗೆ ಗೊತ್ತಿಲ್ಲ. ಅದ್ ಆದ್ದರಿಂದ ಅವನ ಮೇಲೆ ದಲಿತ ಸಮುದಾಯದವರು ಎಲ್ಲರೂ ಅವನ ಅವನಿಗೆ ಶಿಕ್ಷೆ ಆಗುವ ತನಕ, ಅವನಿಗೆ ಕಾನೂನು ರೀತಿಯಲ್ಲಿ ಅವನಿಗೆ ಅವನಿಗೆ ಸರಿಯಾದ ಶಿಕ್ಷೆ ಆಗುವ ತನಕ ದಲಿತ ಸಮುದಾಯದವರು ಎಲ್ಲರೂ ಅವನ ವಿರುದ್ಧವಾಗಿ ಹೋರಾಟ ಮಾಡಬೇಕೆಂದು ನಾನು ಈ ಮೂಲಕ ತಿಳಿಸ್ತಾ ಇದ್ದೇನೆ. ಜೈ ಮಹೇಶಣ್ಣ.